Hi friends, welcome to Tech Santhu Kannada YouTube channel. ಇವತ್ತಿನ ವಿಡಿಯೋದಲ್ಲಿ CET ಹಾಲ್ ಟಿಕೆಟ್ನ ಯಾವ ರೀತಿ ಡೌನ್ಲೋಡ್ ಮಾಡ್ಬೋದು ಅಂತ ಆನ್ಲೈನಲ್ಲಿ ಈ ವಿಡಿಯೋದ ಮುಖಾಂತರ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ವೆಬ್ ಬ್ರೌಸರ್ನ ಓಪನ್ ಮಾಡಿ KEA 2025 ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ಮೊದಲನೇ ಆಪ್ಷನ್ ಇದೆಯಲ್ಲ KEA home CET, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಪ್ರವೇಶ ಸೆಲೆಕ್ಟ್ ಮಾಡಿ UG CET 2025ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಮೊದಲನೇದು ಪ್ರವೇಶ ಟಿಕೆಟ್ ಡೌನ್ಲೋಡ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿಕೊಂಡು ನಿಮ್ಮ ಅಪ್ಲಿಕೇಶನಲ್ಲಿ ರಿಜಿಸ್ಟರ್ ನಂಬರ್ ಇರುತ್ತಲ್ಲ, 30 ಇಂದ ಶುರು ಆಗುತ್ತೆ, 39 ಅಥವಾ 30 ಇಂದ ಶುರು ಆಗುತ್ತೆ. ಅದನ್ನು ಟೈಪ್ ಮಾಡಿ. ನೀವು ಅರ್ಜಿ ಹಾಕಬೇಕಾದ್ರೆ ಪಾಸ್ವರ್ಡ್ ಕೊಟ್ಟಿರ್ತಾರಲ್ಲ, ಅದನ್ನು ಎಂಟ್ರಿ ಮಾಡಿಕೊಂಡು ನಂತರ ಕ್ಯಾಪ್ಚನೇ ಎಂಟ್ರಿ ಮಾಡಿ login ವಿತ್ OTPನ ಕೊಡಿ. ಕೊಟ್ಟ ನಂತರ ನಿಮಗೆ ಈ ರೀತಿ ಬರುತ್ತೆ, ಇನ್ವ್ಯಾಲಿಡ್ ಅಂತ ಬರುತ್ತೆ. ಅವಾಗ ಏನು ಮಾಡಬೇಕು ಅಂತಂದರೆ ನೀವು ಪಾಸ್ವರ್ಡ್ನ ರೀಸೆಟ್ ಮಾಡಬೇಕಾಗತ್ತೆ. ಸೊ ಅದು ಫರ್ಗೆಟ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಂತರ ಇಲ್ಲಿ ನಿಮ್ಮ ರಿಜಿಸ್ಟರ್ ನಂಬರ್ನ ಎಂಟ್ರಿ ಮಾಡ್ಕೋಬೇಕಾಗತ್ತೆ. ಎಲ್ಲರಿಗೂ ಅದೇ ಥರ ಸೇಮ್ ಪ್ರಾಬ್ಲಮ್ ಆಗಿದೆ, ಮೇ ಬಿ ಮುಂದೆ ಸರಿ ಮಾಡ್ಬೋದೇನೋ. ಒಟ್ನಲ್ಲಿ ಪ್ರೆಸೆಂಟ್ ಇವಾಗ ನೀವು ಪಾಸ್ವರ್ಡ್ನ ರೀಸೆಟ್ ಮಾಡಿನೇ login ಮಾಡಬೇಕು. login ಮಾಡಿ ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡಬೇಕಾಗತ್ತೆ. ಸೊ ಇವಾಗ ನಿಮ್ಮ ರಿಜಿಸ್ಟರ್ ನಂಬರ್ನ ಎಂಟ್ರಿ ಮಾಡಿ OTPನ ಜನ್ರೇಟ್ ಮಾಡಿ. OTP ನಿಮ್ಮ ಅರ್ಜಿ ಹಾಕಬೇಕಾದ್ರೆ ಯಾವ ರಿಜಿಸ್ಟರ್ ನಂಬರ್ ಕೊಟ್ಟಿರ್ತೀರ ಆ ನಂಬರ್ಗೆ OTP ಹೋಗುತ್ತೆ. ಸೊ ಪಾಸ್ವರ್ಡ್ನ ಇವಾಗ ರೀಸೆಟ್ ಮಾಡ್ತಿರೋದ್ರಿಂದ ಆ ನಂಬರ್ಗೆ OTP ಬಂದಂಥ OTPನ ಎಂಟ್ರಿ ಮಾಡ್ಕೊಳ್ಳಿ. ಸೊ ನಾನಿವಾಗ ರಿಜಿಸ್ಟರ್ ನಂಬರ್ನ ಎಂಟ್ರಿ ಮಾಡಿ OTPನ ಸೆಂಡ್ ಮಾಡಿದ್ದೀನಿ. ಸೊ ಇವಾಗ ರಿಜಿಸ್ಟರ್ ನಂಬರ್ಗೆ, ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ OTP ಹೋಗಿದೆ. OTPನ ಎಂಟ್ರಿ ಮಾಡಿ. OTPನ ಎಂಟ್ರಿ ಮಾಡಿ ನಂತರ ಸಬ್ಮಿಟ್ನ ಕೊಡಿ. ಸಬ್ಮಿಟ್ ಕೊಟ್ಟ ನಂತರ ನಿಮಗೆ login ಪೇಜ್ ಬರುತ್ತೆ. ಆ login ಪೇಜ್ ಬಂದಿದ್ದಕ್ಕೆ ನೀವು ಯೂಸರ್ ID ಮತ್ತು ಹೊಸ್ದಾಗಿ ಸೆಟ್ ಮಾಡಿರ್ತೀರಲ್ಲ, ಆ ಪಾಸ್ವರ್ಡ್ನ ಎಂಟ್ರಿ ಮಾಡಿದ್ರೆ ಅದು login ಆಗಲ್ಲ. ಸೊ ಅದಕ್ಕೆ ಏನು ಮಾಡಬೇಕು ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ ಬನ್ನಿ. ಸೊ ಇವಾಗ OTP ಸ್ವಲ್ಪ ಸ್ಲೋ ಆಗಿ ಬಂದಿದೆ ಅನ್ಕೋತೀನಿ, ಅದಕ್ಕೆ ವೆಯ್ಟಿಂಗಲ್ಲಿದ್ದೀನಿ. ಸೊ ನೀವಿಲ್ಲಿ OTP ಬಂತು, OTPನ ಎಂಟ್ರಿ ಮಾಡಿ ಸಬ್ಮಿಟ್ನ ಕೊಡ್ತೀನಿ. ಕೊಟ್ಟ ನಂತರ ನಿಮಗೆ ಹೊಸ ಪಾಸ್ವರ್ಡ್ನ ಜನ್ರೇಟ್ ಮಾಡೋದಕ್ಕೆ ನಿಮಗೆ ಇಲ್ಲಿ ಆಪ್ಷನ್ ತೋರಿಸುತ್ತೆ. ನೀವು ಹೊಸ ಪಾಸ್ವರ್ಡ್ನ ಸೆಟ್ ಮಾಡ್ಕೊಳ್ಳಿ. ಮೀನ್ಸ್ ಹಳೆ ಪಾಸ್ವರ್ಡ್ನ ಎಂಟ್ರಿ ಮಾಡಿದ್ರೆ ಅದು ನಿಮಗೆ ಆಲ್ರೆಡಿ ಯೂಸ್ಡ್ ಅಂತ ಬರುತ್ತೆ. ಸೊ ನೀವು ಹೊಸ ಪಾಸ್ವರ್ಡ್ನ ಸೆಟ್ ಮಾಡ್ಕೋಬೇಕಾಗತ್ತೆ. ಸೊ ಪಾಸ್ವರ್ಡ್ನ ಸೆಟ್ ಮಾಡ್ಕೊಂಡು ಕನ್ಫರ್ಮೇಷನ್ ಪಾಸ್ವರ್ಡ್ನ ಕೊಟ್ಟು ಸಬ್ಮಿಟ್ನ ಕೊಡಿ. ಸೊ ಇವಾಗ ನಿಮಗೆ ಪಾಸ್ವರ್ಡ್ ಸೆಟ್ ಆಗಿದೆ. ಸೊ ನೀವು ಇವಾಗ ಏನು ಮಾಡಬೇಕು ಅಂತಂದರೆ ಬ್ಯಾಕ್ ಬಂದು ಸೇಮ್ ಲಾಗಿನಲ್ಲಿ login ಆಗಬಾರ್ದು. ಇಲ್ಲಿ login ಆದರೆ ನಿಮಗೆ ಅದು login ತಗೊಳ್ಳಲ್ಲ. ಒಂದು ಸಲ ಟ್ರೈ ಮಾಡ್ತೀನಿ ನೋಡಿ. ನೀವು ಹೊಸ ಪಾಸ್ವರ್ಡ್ ಏನು ಸೆಟ್ ಮಾಡಿರ್ತೀರಾ ಅದನ್ನು ಎಂಟ್ರಿ ಮಾಡಿದ್ರೆ ಅದು login ತಗೊಳ್ಳಲ್ಲ.
ಸೊ ನೀವು ಏನು ಮಾಡಬೇಕು ಅಂತಂದರೆ, ಸೊ ಬ್ಯಾಕ್ ಬಂದು ಸರ್ಚ್ ಬಾರಲ್ಲಿ KEA ಅಂತ ಸರ್ಚ್ ಮಾಡ್ಕೊಳ್ಳಿ. ನಂತರ ಎರಡನೇ ಆಪ್ಷನ್ನು UGCET ಅಂತ ಸೆಲೆಕ್ಟ್ ಮಾಡಿಕೊಂಡು, ನಂತರ ಪ್ರವೇಶ ಪತ್ರ ಟಿಕೆಟ್ ಡೌನ್ಲೋಡ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿಕೊಂಡು ಇಲ್ಲಿ ಇವಾಗ ನಿಮ್ಮ ರಿಜಿಸ್ಟರ್ ನಂಬರ್ನೇ ಎಂಟ್ರಿ ಮಾಡ್ಕೊಳ್ಳಿ. ನಂತರ ಪಾಸ್ವರ್ಡಿಗೆ ಹೊಸದೇನು ಸೆಟ್ ಮಾಡಿರ್ತೀರ ಅದನ್ನು ಎಂಟ್ರಿ ಮಾಡ್ಕೊಳ್ಳಿ. ನಂತರ ಕ್ಯಾಪ್ಚನ ಎಂಟ್ರಿ ಮಾಡಿ login ವಿತ್ OTPನ ಕೊಡಿ. ಕೊಟ್ಟ ನಂತರ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ OTP ಹೋಗುತ್ತೆ. ಸೊ ಆ OTPನ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ನಂತರ ಕರ್ಸರ್ನ ಸ್ವಲ್ಪ ಈ ಕಡೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಅಕೌಂಟ್ login ಆಗುತ್ತೆ. login ಆದ ತಕ್ಷಣ ನಿಮಗೆ ಅಲ್ಲಿ ಎರಡು ಲಿಂಕ್ ಇರುತ್ತೆ. ಸೊ ನೀವು ಮೊದಲನೇ ಲಿಂಕಲ್ಲೇ ಡೌನ್ಲೋಡ್ ಮಾಡಬೇಕು, ಎರಡನೇ ಲಿಂಕಲ್ಲಿ ಅಷ್ಟು ಕಂಪ್ಲೀಟಾಗಿ ಬರಲ್ಲ. ಸೊ ಅದರಿಂದ ಮೊದಲನೇ ಲಿಂಕ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಬಂದಂಥ PDFನ ಸೊ ಡೌನ್ಲೋಡ್ ಆಗ್ತಾಯಿದೆ. ಮೊದಲನೇ ಲಿಂಕಲ್ಲಿ ಕ್ಲಿಕ್ ಮಾಡಿದ್ದೀನಿ. ಸೊ ಬಂದಂಥ PDFನ ನೋಡ್ಕೊಳ್ಳಿ. ನಿಮ್ಮ ಡೇಟ್ ಯಾವಾಗ, ಟೈಮಿಂಗ್ಸ್ ಏನು ಮತ್ತು ಪ್ಲೇಸ್ ಎಲ್ಲಿ ಎಲ್ಲ ಡೀಟೇಲ್ಡಾಗಿ ಕೊಟ್ಟಿರ್ತಾರೆ. ಸೊ ನೀಟಾಗಿ ನೋಡ್ಕೊಳ್ಳಿ. ಸೊ ಆದಷ್ಟು ಕಲರ್ ಪ್ರಿಂಟ್ನೇ ತಗೊಳ್ಳಿ, ನಿಮಗೆಲ್ಲೂ ಯಾರೂ ಅಬ್ಜೆಕ್ಷನ್ ಇರಲ್ಲ. ವೈಟ್ ಆ್ಯಂಡ್ ಬ್ಲ್ಯಾಕ್ ತಗೊಂಡು ಹೋದರೆ ಎಲ್ಲ ಪ್ರಾಬ್ಲಮ್ ಇರುತ್ತೆ. ಸೊ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.